ಒಳ ಮೀಸಲಾತಿಯ ಹೋರಾಟಕ್ಕೆ ಮಾಡಲೇಬೇಕು, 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 ಮಾಡಲೇಬೇಕು.
ನಾಯಕರುಗಳು, ನಮ್ಮ ಹೋರಾಟಗಾರರು, ನಮ್ಮ ಜನಾಂಗದ ಬಗ್ಗೆ ಹಿತಚಿಂತನೆ ಇಟ್ಕೊಂಡು ಅವರ ಪರವಾಗಿ ಕೆಲಸ ಮಾಡ್ತಕ್ಕಂಥ, ಅವರ ಪರವಾಗಿ ಎಲ್ಲಾ ರೀತಿಯ ತ್ಯಾಗ ಮಾಡುವಂತ ನಾಯಕರುಗಳಿದ್ದಾರೆ. ಅವರಿಗೆ ಒಂದು ಜಾಗೃತಿ ಮೂಡಿಸಿ, ಎಲ್ಲೆಲ್ಲಿ ನಮ್ಮ ಸಮುದಾಯದವರಿದ್ದಾರೆ ಒಬ್ಬರನ್ನು ಕೂಡ ಒಳ ಮೀಸಲಾತಿಯಿಂದ ಹೊರಗೆ, ಆ ಸಮೀಕ್ಷೆಯಿಂದ ಹೊರಗುಳಿಯದಂತೆ ಅವ್ರನ್ನೆಲ್ಲರನ್ನೂ ಸಮೀಕ್ಷೆಗೆ ಒಳಪಡಿಸ್ಬೇಕು ಅಂತಂದು ಅವ್ರಿಗೆ ಕರೆ ನೀಡೋಕ್ಕೋಸ್ಕರ ನಾನು ಇವತ್ತಿಲ್ಲಿ ಬಂದಿದ್ದೀನಿ. ಇಲ್ಲಿ ಎಲ್ಲಾ ಕಡೆಗೂ ಮನೆಗಳಿಗೆ ಹೋದಾಗ ಬಂದಿದ್ದಾರೆ, ಮಾಡಿದ್ದಾರೆ, ಜಾತಿನೂ ಕೂಡ ಹೇಳಿದ್ದಾರೆ ಅಂತ ಹೇಳಿದ್ರು. ನಾನು ಅಂದ್ರೆ ನೀವು ಯಾವ ಜಾತಿ ಅಂದ್ರೆ ಅವ್ರು ಏಕೆ ಅಂದ್ರು, ಆದಿ ಕರ್ನಾಟಕ ಅಂದ್ರು. ಇನ್ನು ಮೂಲ ಜಾತಿ ಯಾವ್ದು ಅಂದ್ರೆ ಅವಾಗ ಮಾದಿಗರು ಅಂತ ಹೇಳಿದ್ರು. ಅವಾಗ ಸ್ವಲ್ಪ ನನಗೆ ನೆಮ್ಮದಿ ಆಯ್ತು, ಬಹಳ ಜನ ಮನೆಗಳನ್ನ ಅಲ್ಲಿ ಹೋದಾಗ. ಅದರಿಂದ ಹೀಗಾಗಿ ಈ ಒಂದು 22ನೇ ತಾರೀಕು ಕೊನೆ ಆಗ್ಬೇಕು. ನಂತರ ಒಂದು 10 ದಿನನೋ 15 ದಿನನೋ ಕಾಲಾವಕಾಶ ತಗೊಂಡು ಜಸ್ಟಿಸ್ ನಾಗಮೋಹನ್ ದಾಸ್ರವರು ನ್ಯಾಯಸಮ್ಮತವಾದಂತ ಒಂದು ವರದಿ ಕೊಡಬೇಕು. ತಕ್ಷಣವೇ ರಾಜ್ಯ ಸರ್ಕಾರ ಅದನ್ನ ಸಚಿವ ಸಂಪುಟದಲ್ಲಿ ಅಂಗೀಕರಿಸಬೇಕು. ಸಾಧ್ಯವಾದ ಅಂದ್ರೆ ತುರ್ತಾಗಿ ಒಂದು ಅಧಿವೇಶನವನ್ನ ಕರೆದು ಅದರಲ್ಲಿಟ್ಟು ಆರ್ಡಿನೆನ್ಸ್ ಮಾಡೋ ಸುಗ್ರೀವಾಜ್ಞೆಯನ್ನ ಹೊರಡಿಸಿ ರಾಜ್ಯಪಾಲರಿಂದ ಅನುಮೋದನೆ ಪಡೆದು ಅನುಷ್ಠಾನಕ್ಕೆ ತರಬೇಕು. ಅದು ಏನೇ ಇದ್ರೂ ಕೂಡ ಜುಲೈ ಮಧ್ಯದ ವಾರದಲ್ಲೇ, ಮಧ್ಯದಲ್ಲೇ ಇದಾಗಬೇಕು. ಹೆಚ್ಚು ಸಮಯ ತಗೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ 8 ತಿಂಗಳಿಂದ ಹುದ್ದೆಗಳನ್ನು ತುಂಬಿಲ್ಲ, ಅವರ ಏಜ್ ಎಲ್ಲ ಭಾರ ಆಗ್ತಿದೆ ಕೆಲವ್ರದ್ದೆಲ್ಲ. ಅದನ್ನು ಕೂಡ ನಾವು ಹೇಳಿದೆ, ಯಾರಾದ್ರೂ ಈ ಅವಧಿಯಲ್ಲಿ 8 ತಿಂಗಳ ಕಾಲ ಯಾವುದೇ ಹುದ್ದೆಯನ್ನು ತುಂಬದೆ ಉದ್ಯೋಗ ಸ್ಥಗಿತಗೊಂಡು ಆ ಉದ್ಯೋಗಕ್ಕೆ ಅರ್ಜಿ ಹಾಕ್ತಕ್ಕಂತ ಆಕಾಂಕ್ಷಿಗಳು ಯಾವ ಜಾತಿಯವರೇ ಇರ್ಬೋದು, ಬರೀ ನನ್ನ ಜಾತಿ ಬಗ್ಗೆ ನಾನು ಚಿಂತೆ ಮಾಡಬಾರ್ದು. ಇತರ ಸಮುದಾಯದ ನಿರುದ್ಯೋಗ ಯುವಕರಿಗೆ ಏನಾದ್ರೂ ಏಜ್ ಬಾರ್ ಆಗಿದ್ರೆ ಅದನ್ನ ಇದನ್ನ ಸಡಿಲಗೊಳಿಸ್ಬಿಟ್ಟು ಅವರಿಗೆ ಒಂದು ವರ್ಷ ಏಜ್ ಅನ್ನ ರಿಲ್ಯಾಕ್ಸೇಷನ್ ಕೊಟ್ಟು ಅವರಿಗೂ ಕೂಡ ಉದ್ಯೋಗ ಸಿಗುವಂತೆ ಮಾಡಬೇಕು ಅಂತ ಹೇಳಿ ನಾನು ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಆಗ್ರಹ ಮಾಡ್ತೀನಿ.
ನಮ್ಮ ಹೆಸರು ರಾಮಚಂದ್ರ ಹುಡಿಚೀನಿ ಅಂತ, ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು. ಮಹದೇವಪುರ ಕ್ಷೇತ್ರದಲ್ಲಿ ನಾವು ಸುಮಾರು 25 ವರ್ಷಗಳಿಂದ ರಾಜಕೀಯ ವ್ಯವಸ್ಥೆ ಯಾವ ರೀತಿ ಹೋಗ್ತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಸಮುದಾಯಕ್ಕೆ ಯಾವ ರೀತಿ ವಂಚಿತರಾಗ್ತಾ ಇದ್ದೀವಿ ಅನ್ನೋದನ್ನ ನಾವು ಕಣ್ಮುಂದೆ ನೋಡ್ತಾ ಇದ್ದೀವಿ. ಆದ್ರಿಂದ ರಾಜಕೀಯವಾಗಿ ನಾನು ಯಾವಾಗೂ ದೂರ ಇರ್ತೀವಿ. ಆದ್ರೆ ರಾಜಕೀಯದಲ್ಲಿ ನಾನು ಒಪ್ಕೊಂಡಿರುವಂತ ಏಕೈಕ ಎರಡು ವ್ಯಕ್ತಿಗಳು ನಮ್ಮ ಎ ನಾರಾಯಣ ಸೋಮಣ್ಣವರು ಮತ್ತೆ ನಮ್ಮ ಎಚ್ ಆಂಜನೇಯ ಸಾಹೇಬರು. ಅವರು ಸಮುದಾಯಕ್ಕೋಸ್ಕರ ತಮ್ಮ ಹುದ್ದೆಯನ್ನ, ಅಧಿಕಾರವನ್ನ ಬಿಟ್ಕೊಟ್ಟಿದ್ದಾರೆ. ಯಾವಾಗ ಅವರು ಸಮುದಾಯಕ್ಕೋಸ್ಕರ ಒಳ ಮೀಸಲಾತಿ ತರಬೇಕು ಅಂತ ಧ್ವನಿ ಎತ್ತಿದ್ರು, ಅವಾಗ ಅವ್ರನ್ನ ಸೋಲ್ಸೋದಕ್ಕೆ, ಅವ್ರನ್ನ ಹಿಂದೆ ಹಾಕೋದಕ್ಕೆ ರಾಜಕಾರಣಿಗಳು ಎಲ್ಲ ಪಕ್ಷದವರು, ಎಲ್ಲ ಪಕ್ಷದವರು ಸೇರಿ ಅವ್ರನ್ನ ತುಳಿಯಕ್ಕೆ ನೋಡಿದ್ರು. ಅವ್ರನ್ನ ಯಾವುದೇ ರೀತಿ ಇದ್ ಮಾಡಕ್ ನೋಡಿದ್ರು. ಆಕಸ್ಮಿಕವಾಗಿ ಅವ್ರು ಸೋತಿರ್ಬೋದು. ಮುಂದಿನ ದಿನಗಳಲ್ಲಿ ನಾವು ಅವ್ರು ಎಲ್ಲೇ ಇರ್ಲಿ, ಅವ್ರ ಜೊತೆಗೆ ನಿಂತ್ಕೊಂಡು ಗೆಲ್ಸುವಂತ ಕೆಲಸ ಮಾಡ್ತೀವಿ. ಜೊತೆಗೆ ಈ ಸಮುದಾಯ ಏನು ಒಳ ಮೀಸಲಾತಿಗೋಸ್ಕರ ಇವತ್ತು ಓಡಾಡ್ತಾ ಇದ್ದಾರೆ, ನನ್ನ ಒಂದು ಕಿವಿ ಮಾತು ಏನಂದ್ರೆ, ಯಾವಾಗ ಈ ಸುಪ್ರೀಂ ಕೋರ್ಟ್ ಆದೇಶ ಬಂತು ಅವಾಗಿಂದನೇ ಈ ಒಂದು ಸಭೆಗಳನ್ನ ಮಾಡಿದಿದ್ರೆ ಉತ್ತಮವಾಗಿರ್ತಾ ಇತ್ತು ಅನ್ನೋದು ನನ್ನ ಅನಿಸಿಕೆ. ಅವಾಗಿಂದ ಮಾಡಿದ್ರೆ ಜಾಗೃತರಾಗ್ತಾ ಇದ್ವಿ. ಮತ್ತೆ ಈ ಒಂದು ಅಡವಿಡಿಯಲ್ಲಿ ಬೇಗ ಬೇಗ ಆನ್ಲೈನ್ ಅಲ್ಲಿ ಮಾಡಿ ಅದು ಇದು ಅಂದ್ರೆ ಅವಿದ್ಯಾವಂತರು ತುಂಬಾ ಇದ್ದಾರೆ. ಇವಾಗ ಹೇಳ್ಕೊಳ್ದೇ ಇರೋರು ತುಂಬಾ ಇದ್ದಾರೆ ಅಪಾರ್ಟ್ಮೆಂಟ್ಗಳೆಲ್ಲ ಅಲ್ಲಿ ಇಲ್ಲಿ. ಆಮೇಲೆ ಸರ್ವೆಗೆ ಹೋದಾಗ್ಲೂ ಹಲವಾರು ಕಡೆ ಇನ್ನೂ ಸ್ವಲ್ಪ ಬಿಟ್ಟಿದ್ದಾರೆ. ಅದಕ್ಕೆ ನಾನು ಅಣ್ಣವ್ರ ಹತ್ರ ಒಂದು ಮನವಿ ಮಾಡ್ಕೊಂತೀನಿ, ಸ್ವಲ್ಪ ದಿನ ಅವಕಾಶ ತಗೊಂಡ್ರೆ ಇನ್ನೂ ಉತ್ತಮ. ಇದನ್ನ ಮತ್ತೆ ನಾವೆಲ್ಲರೂ ಸೇರಿ ಸರ್ವೆ ಮಾಡಿಸೋದಕ್ಕೆ ಎಲ್ಲರೂ ಆ ಜವಾಬ್ದಾರಿ ತಗೊಂಡು ಅವ್ರವ್ರ ಕ್ಷೇತ್ರದಲ್ಲಿ ನಾವು ಓಡಾಡಿ ಎಲ್ಲಿ ಪರ್ಸೆಂಟೇಜ್ ಕಮ್ಮಿ ಇದೆ ಆ ಕ್ಷೇತ್ರದಲ್ಲಿ ತಾವು ಕೊಟ್ಟಿ ಅವಕಾಶ ಕೊಡ್ಸಿದ್ದೆ ಆದ್ರೆ, ನಾವು ಆದಷ್ಟು ಒಂದು 10 ದಿನ ಅವಕಾಶ ಕೊಟ್ರೆ ನಾವೆಲ್ಲರೂ ಎಲ್ಲಾ ಕಡೆ ಓಡಾಡಿ ನಾವು ತುಂಬಿಸೋದಕ್ಕೆ, ಈ ಒಂದು ಒಳ ಮೀಸಲಾತಿ 100% ತರೋದಕ್ಕೆ ಪ್ರಯತ್ನ ಪಡ್ತೀವಿ. ಇದಕ್ಕೆ ದಯವಿಟ್ಟು ಸರ್ಕಾರದಿಂದ ಅನುಮತಿ ಮಾಡ್ಕೊಡಿ ಅಣ್ಣ. ಜೊತೆಗೆ ಇವತ್ತೇನು ಈ ಒಂದು ಒಳ ಮೀಸಲಾತಿ ಹೋರಾಟದಲ್ಲಿ ಎಲ್ಲರೂ ಭಾಗಿಯಾಗಿದ್ದಾರೆ. ಭಾರತೀಯರ ಸೇವೆ ಸಮಿತಿ ಸೇರಿದಂತೆ ಎಲ್ಲಾ ದಲಿತ ಮುಖಂಡರು, ಸಮುದಾಯದ ಮುಖಂಡರುಗಳು, ಇವತ್ತು ನಮ್ಮ ಮಾದಿಗ ಸಮುದಾಯದ ಮುಖಂಡರು ಎಲ್ರಿಗೂ ಹೃದಯಪೂರ್ವಕವಾಗಿ ನಾನು ಅಭಿನಂದಿಸ್ತೀನಿ. ಜೊತೆಗೆ ಈ ಒಂದು ಸಭೆಗೆ ನಮ್ಮ ಆಂಜನೇಯ ಸಾಹೇಬರು ಬರ್ತಾರೆ ಅಂತ ಗೊತ್ತಾಗಿದ್ದೆ. ನಮ್ಮ ಎಲ್ಲಾ ಯುವಕರು ಇವತ್ತು ಅವ್ರನ್ನ ಗೌರವ ಕೊಡುವಂತ, ಅವ್ರನ್ನ ಬರ್ಮಾಡ್ಕೊಳ್ಳುವಂತ ಅದೃಷ್ಟ ನಮ್ಗೆಲ್ರಿಗೂ ಸಿಕ್ಕಿದೆ. ಅವ್ರ ಜೊತೆಗೆ ನಾವು ಸದಾ ಇರ್ತೀವಿ ಅಂತೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ.